ಅಧ್ಯಯನ ಮಾಡಿ ಈ ನಮ್ಮ ಭಾಗದಲ್ಲಿ, ಗಡಿಭಾಗದ ಬೆಳಗಾವಿ ಜಿಲ್ಲೆಯಲ್ಲಿ ಕುವೆಂಪು ಸಾಹಿತ್ಯವನ್ನು ಪ್ರಸಾರ ಮಾಡಲಿಕ್ಕೆ ಕಾರಣೀಕರ್ತರಾದಂತಹ ಮತ್ತು ಈ ಹಳಕಟ್ಟಿ ಸಂಶೋಧನಾ ಕೇಂದ್ರದ ಜೊತೆಗೆ ಆರಂಭದಿಂದಲೂ ಒಡನಾಟವನ್ನು ಹೊಂದಿರತಕ್ಕಂಥ ಡಾಕ್ಟರ್ ಗುರುಪಾದ ಮರೆಗುದ್ದಿಯವರು ನಮ್ಮೊಂದಿಗೆ ಇದ್ದಾರೆ. ಇವತ್ತು ಹಳಕಟ್ಟಿ ಸಂಶೋಧನಾ ಕೇಂದ್ರ ಕಳೆದ ಹಲವಾರು ವರ್ಷಗಳಿಂದ ವಿಶೇಷವಾದಂತಹ ಕನ್ನಡ ನಾಡು ನುಡಿಯ ಸೇವೆಗಾಗಿ ತನ್ನದೇ ಆದಂಥ ಕೆಲಸವನ್ನು ಮಾಡಿದೆ. ಒಂದು ಇನ್ನೊಂದು ಮಹತ್ತರ ಘಟ್ಟದ ಕಾರ್ಯಕ್ರಮ ಇದೀಗ ಹಮ್ಮಿಕೊಂಡಿದೆ. ಅದರ ವಿವರಗಳನ್ನು ನಮ್ಮ ಹಿರಿಯರು.
ಕಲಬುರ್ಗಿಯವರು ಈ ನಾಡು ಕಂಡಂತಹ ಅಪರೂಪದ ಸಂಶೋಧಕ, ಸಾಹಿತಿ. ಅಂಥ ವ್ಯಕ್ತಿಯ ಸಮಗ್ರ ಸಾಹಿತ್ಯವನ್ನು ತರಬೇಕು ಅಂತ ಬಹಳ ಜನರ ಇಚ್ಛೆಯಾಗಿತ್ತು. ಅದನ್ನು ಅನುಮೋದಿಸಿ ಕರ್ನಾಟಕ ಸರ್ಕಾರ ತಾನೇ ಮುಂದುವರೆದು ಅವರ ಸಮಗ್ರ ಸಾಹಿತ್ಯವನ್ನು ಪ್ರಕಟಿಸೋಣ ಅಂಥೇಳಿ ನಿರ್ಧಾರ ಮಾಡಿದಾಗ ಆ ಕೆಲಸ ಸುದೈವದಿಂದ ನಮಗೆ ಸಿಕ್ತದೆ. ನಾವು ಅವರ ಕೆಲಸ, ಯಾಕಂದರೆ ಈ ಸಂಶೋಧನಾ ಕೇಂದ್ರವನ್ನು ರೂಪಿಸಿದವರು ಡಾಕ್ಟರ್ ಕಲಬುರ್ಗಿಯವರು. ಡಾಕ್ಟರ್ ಹಳಕಟ್ಟಿ ಸಂಶೋಧನಾ ಕೇಂದ್ರವನ್ನು ರೂಪಿಸಿ ತಮ್ಮ ಕನಸಿನಂತೆ ಅದನ್ನು ಮುಂದುವರಿಸಿಕೊಂಡು ಬಂದವರು ಕಲಬುರ್ಗಿಯವರು. ಅಕಸ್ಮಾತ್ತಾಗಿ ನಮ್ಮನ್ನು ಅಗಲಿದಾಗ ಅವರ ದಾರಿಯಲ್ಲೇ ನಡೆದುಕೊಂಡು ಬಂದಂತಹ ಈ ಸಂಶೋಧನಾ ಸಂಸ್ಥೆ ಹಲವಾರು ಕೆಲಸಗಳನ್ನು ಮಾಡ್ಕೋತಾ ಬಂದಿದೆ. ಆ ಮಧ್ಯ ಕರ್ನಾಟಕ ಸರ್ಕಾರ ಕಲಬುರ್ಗಿಯವರ ಸಮಗ್ರ ಸಾಹಿತ್ಯ ತರೋಣ ಅಂತ ಆಗ ಇವತ್ತಿನ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರೇ ಅವಾಗೂ ಮುಖ್ಯಮಂತ್ರಿಗಳಾಗಿದ್ದರು. ಅವರ ಮುತುವರ್ಜಿಯಿಂದ ನಮಗೆ ಆ ಕೆಲಸ ಕೊಟ್ಟರು, ನೀವು ಮಾಡಿರಿ ಅಂತೇಳಿ. ಆ ನಿಟ್ಟಿನಲ್ಲಿ ನಾವು ಕೆಲಸ ಪ್ರಾರಂಭಿಸ್ತೇವೆ. ಕಲಬುರ್ಗಿಯವರ ಸಮಗ್ರ ಸಾಹಿತ್ಯ ಅಂತ ನೋಡಲಿಕ್ಕೆ ಹೋದಾಗ ಬಹಳ ವೈವಿಧ್ಯತೆಯಿಂದ ಕೂಡಿತ್ತು. ಒಂದೇ ಥರದ ಸಾಹಿತ್ಯ ಅಲ್ಲ, ಹಲವಾರು ರಂಗಗಳಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿ ಕೆಲಸ ಮಾಡಿದವರು ಕಲಬುರ್ಗಿಯವರು. ಹೀಗಾಗಿ ಅದನ್ನು ಮೊದಲು ಸಂಗ್ರಹಿಸುವ ಕೆಲಸ, ಅದಕ್ಕೆ ಯೋಗ್ಯರಾದಂತಹ ಒಬ್ಬ ಪ್ರಧಾನ ಸಂಪಾದಕರು, ನಮ್ಮ ಸಂಶೋಧನಾ ಕೇಂದ್ರ ಈ ಕೆಲಸವನ್ನು ತೆಗೆದುಕೊಂಡಿದ್ದರೂ ಕೂಡ ಅವರ ನೆಚ್ಚಿನ ಶಿಷ್ಯರಾದಂತಹ ಡಾಕ್ಟರ್ ವೀರಣ್ಣ ರಾಜೂರವರನ್ನು ಪ್ರಧಾನ ಸಂಪಾದಕರನ್ನಾಗಿ ಮಾಡಿಕೊಂಡು ಒಂದು ಕೆಲಸದ ರೂಪುರೇಷೆಗಳನ್ನು ತಯಾರು ಮಾಡ್ತೀವಿ.
ಅವರ ಅಕ್ಷರ ಸಾಹಿತ್ಯ ಅಲ್ಲದೇನೆ ಇತ್ತೀಚಿನ ನಮ್ಮ ತಾಂತ್ರಿಕ ಜ್ಞಾನ ಮುಂದುವರೆದಂತೆಯೇ ಅನೇಕ ವಿಡಿಯೋಗಳು, ಆಡಿಯೋಗಳು, ಧ್ವನಿಮುದ್ರಿಕೆಗಳು, ಚಿತ್ರ ಪುಟ ಪುಟಗಳು, ಹೀಗೆ ವಿವಿಧ ರೀತಿಯ ಕೆಲಸಗಳನ್ನು ಕೆಲಸಗಳಲ್ಲಿ ಅವರು ತೊಡಗಿಸಿಕೊಂಡಿದ್ದರು ಅಂತ ತಿಳ್ಕೊಂಡು ಅವನ್ನೆಲ್ಲ ಸಂಗ್ರಹ ಮಾಡುವ ಕೆಲಸವನ್ನು ನಾವು ಪ್ರಾರಂಭಿಸಿದ್ದೀವಿ. ಅವರು ನುಡಿದ ಮಾತುಗಳು ರೇಡಿಯೋ, ದೂರದರ್ಶನಗಳಲ್ಲಿ ಅಲ್ಲದೆ ಹಲವಾರು ಮಹತ್ವದ ಕಾರ್ಯಕ್ರಮಗಳಲ್ಲೂ ದಾಖಲಾಗಿವೆ. ಅವುಗಳನ್ನು ಇದ್ದ ರೀತಿಯಲ್ಲೇ ಸಂಗ್ರಹಿಸುವುದಲ್ಲದೆ ಅವುಗಳನ್ನು ಅಕ್ಷರ ಮಾಧ್ಯಮಕ್ಕೆ ತಂದು ಸಂಪುಟ ರೂಪದಲ್ಲಿ ಪ್ರಕಟಿಸೋದು ಮಾಡಿದ್ದೀವಿ. ಕೊನೆಯ ಮೂರು ಸಂಪುಟಗಳು, ನಲವತ್ತು ಸಂಪುಟಗಳಲ್ಲಿ ಮೂವತ್ತೇಳು ಸಂಪುಟಗಳು ಅಕ್ಷರ ಮಾಧ್ಯಮದ ಸಂಪುಟಗಳಾಗಿದ್ದರೆ, ಕೊನೆಯ ಮೂರು ಸಂಪುಟಗಳು ಅವರ ಈ ರೀತಿಯ ಧ್ವನಿಚಿತ್ರ, ದೃಶ್ಯ, ನಾಟಕಗಳು, ಹೀಗೆ ಹಲವಾರು ರೀತಿಯಿಂದ ಮೂರು ಸಂಪುಟಗಳು ಬಂದಿವೆ. ಡಾಕ್ಟರ್ ಕಲಬುರ್ಗಿಯವರ ವಿಪುಲವಾದ ಅಪ್ರಕಟಿತ ಸಾಹಿತ್ಯ, ಸಾಹಿತ್ಯ ಬಹುಮೂಲ್ಯ ಟಿಪ್ಪಣಿಗಳು, ಅವರು ದುಡಿದ ಕ್ಷೇತ್ರದಲ್ಲಿ ಮತ್ತು ಅವರ ಮನೆಯಲ್ಲಿ ಇದ್ದಿರಬಹುದಾದ ಹಸ್ತಪ್ರತಿಗಳನ್ನು ಸಂಗ್ರಹಿಸಿ ಪ್ರಕಟಿಸುವುದು. ಐದು ದಶಕಗಳ ಕಾಲದಿಂದ ದಿನಪತ್ರಿಕೆಯಲ್ಲಿ, ನಿಯತಕಾಲಿಕೆಗಳಲ್ಲಿ ಪ್ರಕಟವಾದ ಅವರ ಲೇಖನಗಳನ್ನು ಮತ್ತು ಸಭೆ ಸಮಾರಂಭಗಳಲ್ಲಿ ನೀಡಿರುವ ವಿದ್ವತ್ಪೂರ್ಣವಾದ ಮಾತುಗಳನ್ನು ಪತ್ರಿಕೆಯವರು ಪ್ರಕಟಿಸುವುದುಂಟು. ಅನೇಕ ಸಲ ಅನೇಕ ಪತ್ರಿಕೆಗಳು ಅವರ ಮಾತುಗಳನ್ನು ಯಥಾವತ್ತಾಗಿ ಪ್ರಕಟಿಸಿದ್ದು ಇದೆ ಅಂತ ಒಂದು ದೊರಕಿಸ್ತೇವೆ ನಾವು ಬೇರೆ ಬೇರೆ ಪತ್ರಿಕೆಗಳಿಗೆ ಹೋಗಿ. ಸಾವಿರಾರು ವಿದ್ಯಾರ್ಥಿಗಳಿಗೆ, ಸಹೋದ್ಯೋಗಿ ಬಂಧುಗಳಿಗೆ, ವಿದ್ವಾಂಸರುಗಳಿಗೆ, ಗುರುಗಳಿಗೆ, ಮಠ ಮಾನ್ಯಗಳಿಗೆ ಹಲವಾರು ಪತ್ರಗಳನ್ನು ಬರೆದವರಾಗಿದ್ದಾರೆ. ಅವರು ನಮಗೆಲ್ಲ ಗೊತ್ತಿದ್ದಂತೆ ಸಂಘಟಕರಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಸಂಘಟಕ ಅವರು. ಯಾರಿಂದ ಏನು ಕೆಲಸ ಆಗ್ತದೆ ಅಂತಂಬೋದನ್ನು ಅವರು ಗಮನಿಸಿ ಅಂಥವರಿಂದ ಆ ಕೆಲಸಗಳನ್ನು ಮಾಡಿ ಇಡೀ ನಾಡಿನ ತುಂಬ, ಅದು ಒಂದು ಊರಿಗೆ ಅಥವಾ ಒಂದು ಭಾಗಕ್ಕೆ ಸೀಮಿತವಾಗಿಲ್ಲ. ಅವುಗಳೆಲ್ಲವನ್ನು ಒಂದೆಡೆ ಸೇರಿಸಿ ಪತ್ರ ಸಂಪುಟವನ್ನು ಪ್ರಕಟಿಸಿದ್ದೇವೆ. ಸರ್ಕಾರ ಮತ್ತು ಸರ್ಕಾರೇತರ ಪ್ರತಿಷ್ಠಾನಗಳು, ಸಂಘ ಸಂಸ್ಥೆಗಳು, ವಿಶ್ವವಿದ್ಯಾಲಯ ಇವುಗಳಲ್ಲಿ ಹಲವಾರು ಸಾಹಿತ್ಯಿಕ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಇವನು ಮಹೇಶ, ಮಹೇಶ್ ಇವನು ಕೊಡ ಅಂತ ಹೇಳ್ಕೊಡ್ವಿ.
ಕೊಡ್ತಾರೆ ಕೊಡ್ತಾರೆ, ನೀವು ಹೇಳ್ರಿ, ಪ್ರೆಸ್ ಮೀಟ್ ಹೇಳ್ರಿ.
ಅವುಗಳು ಕನ್ನಡ ನಾಡು ಮತ್ತು ಹೊರ ಹೊರನಾಡುಗಳಲ್ಲಿ ಚದುರಿವೆ. ಅವುಗಳನ್ನು ಸಂಗ್ರಹಿಸಿ ಪ್ರಕಟಿಸುವುದು. ಕಲಬುರಗಿಯವರ ಹಲವಾರು ಶೈಕ್ಷಣಿಕ, ಸಾಹಿತ್ಯಿಕ, ಸಾಮಾಜಿಕ ಮತ್ತು ಸಂಶೋಧನಾತ್ಮಕ ಲೇಖನಗಳು ನಿಯತಕಾಲಿಕಗಳಲ್ಲಿ ಪ್ರಕಟಗೊಂಡಿವೆ. ಅವುಗಳನ್ನು ಸಂಗ್ರಹಿಸಿ ಪ್ರಕಟಿಸೋದು. ಭಾಷಣಗಳು, ಉಪನ್ಯಾಸಗಳು, ಹಲವಾರು ವಿಚಾರ ಸಂಕಿರಣಗಳಲ್ಲಿ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವೇದಿಕೆಗಳಲ್ಲಿ, ಹೀಗೆ ನಲವತ್ತು ಸಂಪುಟಗಳಲ್ಲಿ ಅವರ ಕೃತಿಗಳನ್ನು ರಾಯಲ್ ಸರ್ಜಿನ ಇದರೊಳಗೆ ಪುಸ್ತಕ ರೂಪದಲ್ಲಿ ತಂದಿದ್ದೀವಿ. ಅವರು ಈವರೆಗೆ ಬೇರೆ ಬೇರೆ ಕಡೆ ಪ್ರಕಟವಾದಂತಹ ಲೇಖನಗಳಲ್ಲದೆ ಅವರದೇ ಆದಂತಹ ಪುಸ್ತಕಗಳು ಬಂದಿವೆ. ಆ ಪುಸ್ತಕಗಳು, ಸಂಪಾದನೆ ಮಾಡಿದ ಪುಸ್ತಕಗಳು, ಕಾವ್ಯಗಳು, ವಿಮರ್ಶೆಗಳು, ಹೀಗೆ ಸುಮಾರು ಇಪ್ಪತ್ತೇಳು ಸಾವಿರದ ಏಳುನೂರು ಪುಟಗಳ ಸಾಹಿತ್ಯವನ್ನು, ರಾಯಲ್ ಸರ್ಜನ್ ಸಾಹಿತ್ಯವನ್ನು ಪ್ರಕಟಗೊಳಿಸಿದ್ದೀವಿ. ಇದಕ್ಕೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅನುದಾನ ನೀಡಿತು. ಅದರ ಜೊತೆಗೆಯೇ ನಮ್ಮ ಈ ಸಂಸ್ಥೆಯ ಅಧ್ಯಕ್ಷರಾದಂತಹ ಡಾಕ್ಟರ್ ಎಂ ಬಿ ಪಾಟೀಲ್ರವರು ಕೂಡ ತುಂಬ ಮುತುವರ್ಜಿಯಿಂದ ಈ ಕೆಲಸಕ್ಕೆ ಬೆಂಬಲ ಕೊಡೋದಲ್ಲದೆ ಆರ್ಥಿಕ ಸಹಾಯವನ್ನು ಕೊಟ್ಟರು. ನಮಗೆ ಕಲ್ಪನೆ ಇರಲಿಲ್ಲ ಇದನ್ನು ಕೆಲಸ ಮಾಡುವಾಗ. ಒಂದೂವರೆ ಕೋಟಿ ರೂಪಾಯಿಯ ಅನುದಾನವನ್ನು ಕೊಟ್ಟ ಮೇಲೆ ಅದು ಕಡಿಮೆ ಬಿದ್ದಾಗ ಇನ್ನೂ ಇಪ್ಪತ್ತೈದು ಲಕ್ಷ, ಅಂದರೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಈ ಯೋಜನೆಯನ್ನು ನಿಗದಿತ ಅವಧಿಯೊಳಗೆ ಮುಗಿಸಿದ್ದು ಒಂದು ದೊಡ್ಡ ನಮ್ಮ ಸಾಧನೆ ಅಂತ ನಾವು ಹೇಳ್ಕೋಬೋದು. ಮೂರು ವರ್ಷಗಳ ಈ ಸಂಪುಟಗಳನ್ನು ಮೂರು ವರ್ಷಗಳಲ್ಲಿ ತಗೊಂಡು ಬಂದಿದೆ. ಹಾಗೆಯೇ ಉಳಿದಿತ್ತು. ಈಗ ನಾಳಿದ್ದ ನಾಡ್ದು ನವೆಂಬರ್ ಹದಿನೈದನೇ ತಾರೀಕಿಗೆ ಮಧ್ಯಾಹ್ನ ಮೂರು ಗಂಟೆಗೆ ಇದರ ಲೋಕಾರ್ಪಣೆಗೊಳ್ಳಲಿದೆ. ಅದಕ್ಕೆ.
ಈ ನಲವತ್ತು ಸಂಪುಟಗಳು
ಲೈನೇ ಸರಿ.
ನಮ್ಮ ಎದುರಿಗೆ ಇರುವಂಥ ಸಂಪುಟಗಳು ಶನಿವಾರ ದಿವಸ ಮುಂಜಾನೆ ಹತ್ತು ಗಂಟೆಗೆ ಒಂದು ವಿಚಾರ ಸಂಕಿರಣವನ್ನು ಏರ್ಪಡಿಸಿ ಈ ನಾಡಿನ ಆರು ಜನ ವಿದ್ವಾಂಸರು ಆ ಗೋಷ್ಠಿಯಲ್ಲಿ ಭಾಗವಹಿಸಿ ಸಂಪುಟಗಳ ಸತ್ವವನ್ನು ಕುರಿತು ಸುಮಾರು ಮೂರು ಗಂಟೆಗಳ ಕಾಲ ಅಲ್ಲಿ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ಮಾತನಾಡಲಿದ್ದಾರೆ.
ಅವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಈ ನಲವತ್ತು ಸಂಪುಟಗಳು ಲೋಕಾರ್ಪಣೆಗೊಳ್ಳುವಂಥ ಒಂದು ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಆ ಕಾರ್ಯಕ್ರಮ ಸುಮಾರು ಆರು ಗಂಟೆಯವರೆಗೆ ನಮ್ಮಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ದಯವಿಟ್ಟು ಆಗಮಿಸಿ ಆ ಕಾರ್ಯಕ್ರಮದ ವರದಿಯನ್ನು
ಆರು ಗೋಷ್ಠಿಗಳು ಯಾರ್ಯಾರು ಯಾರ್ಯಾರು ಭಾಗವಹಿಸ್ತಾರೆ ಹೇಳ್ರಿ.
ಆರು ಜನ ವಿದ್ವಾಂಸರು ಮಾತನಾಡಲಿದ್ದಾರೆ. ಪ್ರಧಾನ ಸಂಪಾದಕರಾದ ಡಾಕ್ಟರ್ ವೀರಣ್ಣ ರಾಜೂರವರು, ಆನಂತರ ಈಗ ತಮ್ಮ ಎದುರಿಗೆ ಕುಳಿತಂಥ ಇಬ್ಬರು ವಿದ್ವಾಂಸರು ಡಾಕ್ಟರ್ ಎಸ್ ಕೆ ಕೊಪ್ಪ ಮತ್ತು ಡಾಕ್ಟರ್ ಮರಿಗುದ್ದಿ ಅವರು ಅದರಲ್ಲಿ ಭಾಗವಹಿಸಿ ಮಾತನಾಡಲಿದ್ದಾರೆ. ಅವರು ಇವರೆಲ್ಲರೂ ಸಂಪಾದಕರೇ. ಈಗಾಗಲೇ ಕಲಬುರಗಿಯವರ ಸಂಪಾದನೆ ಸಂದರ್ಭದಲ್ಲಿ ಈ ವಿದ್ವಾಂಸರು ಎರಡೆರಡು ಮೂರು ಮೂರು ಸಂಪುಟಗಳನ್ನು ಸಂಪಾದನೆ ಮಾಡಿದ್ದುಂಟು. ಆನಂತರ ಡಾಕ್ಟರ್ ಕೆ ರವೀಂದ್ರನಾಥ್ ಅವರು ಹಂಪಿಯಿಂದ ಆಗಮಿಸಲಿದ್ದಾರೆ. ಡಾಕ್ಟರ್ ಎಫ್ ಟಿ ಹಳ್ಳಿಕೇರಿಯವರು ಹಂಪಿಯಿಂದ ಅವರು ಆಗಮಿಸಿ ಒಂದೊಂದು ವಿಷಯದ ಮೇಲೆ ಮಾತನಾಡ್ತಿದ್ದಾರೆ. ಹನುಮಾಕ್ಷಿ ಗೋಗಿಯವರು ಧಾರವಾಡದಿಂದ ಆಗಮಿಸಿ ಅವರು ಭಾಗವಹಿಸಿ ಮಾತನಾಡಿದ್ದಾರೆ. ಹೀಗೆ ಏಳು ಜನ ವಿದ್ವಾಂಸರು ಆ ಗ್ರಂಥಗಳ ಪರಿಚಯವನ್ನು ಮಾಡಿಕೊಡುವಂಥ ಒಂದು ಕಾರ್ಯಕ್ರಮ ಪ್ರಾರಂಭದಲ್ಲಿಯೇ ಮುಂಜಾನೆ ಹತ್ತು ಗಂಟೆಗೆ ನಾವು ಅದನ್ನು ಏರ್ಪಡಿಸಿದ್ದೇವೆ. ಆನಂತರ ಮೂರು ಗಂಟೆಗೆ ಆ ಪುಸ್ತಕದ ಲೋಕಾರ್ಪಣೆ ಮಾಡುವುದು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಆ ಪುಸ್ತಕಗಳನ್ನು ಬಿಡುಗಡೆ ಮಾಡ್ತಾರೆ. ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಸನ್ಮಾನ್ಯ ಎಂ ಬಿ ಪಾಟೀಲ್ರವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಕಲಬುರಗಿಯವರ ಸಮಕಾಲೀನರು ಮತ್ತು ಆತ್ಮೀಯ ಮಿತ್ರರು, ಅವರ ಕುಟುಂಬದ ಸದಸ್ಯರೆಲ್ಲರೂ ಆಗಮಿಸ್ತಾರೆ. ಆನಂತರ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು ಕಲಬುರಗಿಯವರ ಸಮಕಾಲೀನರು ಮತ್ತು ಆತ್ಮೀಯ ಸ್ನೇಹಿತರು, ಅವರು ಮುಖ್ಯ ಅತಿಥಿಗಳಾಗಿ ಕಲಬುರಗಿಯವರ ಕುರಿತು, ಈ ಪುಸ್ತಕಗಳ ಕುರಿತು ಅವರು ಅವತ್ತಿನ ದಿವಸ ಮಾತನಾಡಿದ್ದಾರೆ. ನಮ್ಮ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಸುನೀಲ್ ಗೌಡ ಪಾಟೀಲರು ಅವತ್ತ ಸುಮಾರು ಹದಿನಾಲ್ಕು ಜನ ಸಂಪಾದಕರಿಗೆ ಸನ್ಮಾನವನ್ನು ಮಾಡಿಕೊಳ್ಳುವ ಮಾಡಿಕೊಡುವಂಥ ಒಂದು ಕಾರ್ಯಕ್ರಮದಲ್ಲಿ ಅವರು ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಹೀಗೆ ಇಡೀ ದಿನ ನಡೆಯುವಂಥ ನಮ್ಮ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾರಿ ಅವತ್ತಿನ ಈ ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ, ಬೆಳಗಿನ ಕಾರ್ಯಕ್ರಮ ಮತ್ತು ಮಧ್ಯಾಹ್ನ ಕಾರ್ಯಕ್ರಮದಲ್ಲಿ, ಮುಂಜಾನೆ ಕಾರ್ಯಕ್ರಮದಲ್ಲಿ ಮೈಸೂರಿನ ಕುಂದೂರು ಮಠದ ಶರತ್ಚಂದ್ರ ಮಹಾಸ್ವಾಮಿಗಳು ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ.
ಬೆಳಗಿನ ಕಾರ್ಯಕ್ರಮಕ್ಕೆ ಯಾರು?
ಮಧ್ಯಾಹ್ನ ಕಾರ್ಯಕ್ರಮದಲ್ಲಿ ಬಾಲ್ಕಿ ಹಿರೇಮಠದ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯದಲ್ಲಿ ಆ ಕಾರ್ಯಕ್ರಮ ನೆರವೇರ್ತದೆ. ನಾವು ವಿಂಗಡಣೆ ಮಾಡಿ ಆ ಪುಸ್ತಕಗಳನ್ನು ಬಹಳ ವಿಶೇಷವಾಗಿ ರಚನೆ ಮಾಡಿದರೆ ಓದುಗರಿಗೆ ಬಹಳ ಸರಳವಾಗಿ ಅವರ ಸಾಹಿತ್ಯ ಕ್ಷೇತ್ರವನ್ನು ಒಂದೇ ಕಡೆಗೆ ನಾವು ತರುವಂಥ ಪ್ರಯತ್ನ ಮಾಡಿದ್ದು.
ಎಲ್ಲ ಈ ಅವರ ಆಯುಷ್ಯ ತುಂಬ ಏನು ಬರೆದಿದ್ದರು ಅವುಗಳನ್ನು ಒಂದು ಕಡೆಗೆ ತರಬೇಕು ಅಂತ ಕರ್ನಾಟಕ ಸರ್ಕಾರದ ಒಂದು ಪ್ರಯತ್ನ ಈ ಫಗೋಳಕಟ್ಟೆ ಕೇಂದ್ರದ ಒಂದು ಸಹಕಾರದಿಂದ ಹೊರಗೆ ಬಂದದ. ಮತ್ತು ಆ ನಲವತ್ತು ಸಂಪುಟಗಳಲ್ಲಿ ಕಲಬುರ್ಗಿ ಅವರ ಇಡೀ ಸಂಶೋಧನೆ, ಅವರ ಯಾವ್ಯಾವುದನ್ನು ಎಲ್ಲೆಲ್ಲಿ ಹೋಗಿ ಕಲೆಕ್ಟ್ ಮಾಡಿದರು ಶರಣರ ಬಗ್ಗೆ ಮತ್ತು ಇತರರ ಬಗ್ಗೆ ಚರಿತ್ರೆಗಳು ಮತ್ತು ಹೊಸ ಹೊಸ ಆಕರಗಳು, ಶೋಧಗಳು, ಕನ್ನಡ ಸಾಹಿತ್ಯದ ಬಗ್ಗೆ, ಶಾಸನದ ಬಗ್ಗೆ, ಜನಪದದ ಬಗ್ಗೆ, ಹೀಗೆ ಭಾಳ ವಿಶಿಷ್ಟವಾದಂಥ ಒಂದು ಸಂಪುಟಗಳು ಇವಾಗ. ಕರ್ನಾಟಕದಲ್ಲಿ ಈ ರೀತಿ ಕೆಲಸ ಮಾಡಿರುವ ವಿದ್ವಾಂಸರು ತುಂಬ ಕಡಿಮೆ. ನಮ್ಮ ಇಡೀ ಏಳೆಂಟು ಹತ್ತು ಜಿಲ್ಲೆಗಳಲ್ಲಿ ಅಂತೂ ಇದು ಮೊಟ್ಟ ಮೊದಲನೇ ಕೆಲಸ ಈ ರೀತಿ ಹೊರಗೆ ಬರ್ತಾ ಇದೆ. ಇದೊಂದು ದಾಖಲೆ. ಯಾಕಂತಂದ್ರೆ ಒಂದು ವಿಶ್ವವಿದ್ಯಾಲಯ ಮಾಡ್ಬೋದು, ಕೆಲವರು ಸಮೂಹ ಇಟ್ಕೊಂಡು ಮಾಡ್ಬೋದು, ಕೆಲವು ವಿದ್ವಾಂಸರ ಗುಂಪು. ಆದರೆ ಒಬ್ಬರೇ ಈ ರೀತಿಯಾಗಿ ಎಲ್ಲ ಕಡೆಗೂ ಅಡ್ಡಾಡಿ ಮೂಲ ಮಾಹಿತಿ ಸಂಗ್ರಹಿಸಿ ಅದನ್ನು ತಂದು ಬರೆದು ದಾಖಲೆಗೊಳಿಸಿ ಕಲಬುರ್ಗಿ ಅವರನ್ನು ಸರಿಗಟ್ಟತಕ್ಕಂಥ ಇನ್ನೊಬ್ಬ ಚರಿತ್ರೆಕಾರ, ಸಂಶೋಧಕ, ದಾಖಲೆಕಾರ ಮತ್ತು ಅದನ್ನು ವಿಶ್ಲೇಷಣೆ ಮಾಡಿ ಒಂದು ಹೊಸ ಅಂಶಗಳನ್ನು ಜನಕ್ಕೆ ಕೊಡ್ತಕ್ಕಂಥ ಸಂಶೋಧಕ ಬಹುಶಃ ನಾವು ಇದುವರೆಗೆ ಯಾರನ್ನು ಕಂಡಿಲ್ಲ ಅನ್ನೋದು ಈ ಸಂಪುಟಗಳ ಮೂಲಕ ವ್ಯಕ್ತ ಆಗ್ತಾ ಇದೆ.
ಭಾಳ ಕರ್ನಾಟಕದಲ್ಲಿ ಕಲಬುರ್ಗಿಯವರು ಮತ್ತು ಅವ್ರು ಮಾಡಿದ ಕೆಲಸ ಭಾಳ ದೊಡ್ಡದಿದೆ ಎಲ್ಲ ಕಡೆಯಲ್ಲಿ. ಇವು ನಮ್ಮ ಹಳಕಟ್ಟಿ ಸಂಶೋಧನಾ ಕೇಂದ್ರಕ್ಕೂ ಅವ್ರ ವೈಯಕ್ತಿಕವಾದಂಥ ಪುಸ್ತಕ ಭಂಡಾರದ ಕೆಲವು ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಹೀಗಾಗಿ ಈ ಪುಸ್ತಕ ಗ್ರಂಥ ಭಂಡಾರಕ್ಕೆ ಡಾಕ್ಟರ್ ಎಂ ಎಂ ಕಲಬುರ್ಗಿ ಗ್ರಂಥ ಭಂಡಾರ ಅಂತೇಳಿ ಮಾನ್ಯ ಎಂ ಬಿ ಪಾಟೀಲ್ರ ಹೆಸರಿಟ್ಟಿದ್ದಾರೆ. ಇಲ್ಲೇನ ಇಲ್ಲೆಲ್ಲ ಪುಸ್ತಕಗಳದಾವೆ. ಹೀಗಾಗಿ ಅವ್ರ ಕೆಲಸವನ್ನು ಇಲ್ಲಿ ಗುರುತಿಸುವಂಥದ್ದು, ಅವ್ರ ಕೆಲಸವನ್ನು ಏನದಲ್ಲ ನಾವು ಇಡೀ ಸಾರಸ್ವತ ಪ್ರಪಂಚಕ್ಕೆ ಗೊತ್ತು ಮಾಡುವಂಥ ಕೆಲಸ ಈ ಕೇಂದ್ರದಿಂದ ಆಗ್ತದೆ ಅನ್ನುವಂಥದ್ದು ಭಾಳ ಗಮನಾರ್ಹವಾದಂಥ ಸಂಗತಿ.
ಅದರ ಜೊತೆಗೆ ಈ ಗ್ರಂಥಗಳು ಇಪ್ಪತ್ತೇಳು ಸಾವಿರ ಪುಟಗಳ ನಲವತ್ತು ಸಂಪುಟಗಳನ್ನು ಏಕಕಾಲಕ್ಕೆ ಪ್ರಕಟ ಆಗಿ ಬಿಡುಗಡೆ ಆಗುತ್ತಿರುವುದು ಬಹುಶಃ ನನಗೆ ತಿಳಿದ ಮಟ್ಟಿಗೆ ಇದು ಮೊದಲನೇ ಸಲ ಅಂತ ಹೇಳ್ಕೊಂಡು ಅನಿಸ್ತದೆ.
ಅದು ತುಂಬ ಜನಪ್ರಿಯನೂ ಆಗಿದೆ,
ಜನ ಎಲ್ಲರಿಗೆ ಜನರಿಗೆ ಮುಟ್ಟಬೇಕು ಅನ್ನೋ ಉದ್ದೇಶ ನಮ್ಮದು.
ಗೊತ್ತಾಗಿದೆ ಜನರಿಗೆ.
Introducing the all-new Saathi, pioneered by Ashok Leyland to break the molds of conventions in the entry-level small commercial vehicle segment. The Saathi's new age engine redefines performance with its best-in-class power and torque. The revolutionary L N T technology eliminates the need for AdBlue, maximizing earnings per ride. Saathi carries more in each ride with its twenty-four percent bigger loading area and segment-leading one thousand one hundred twenty kilograms payload. The Saathi offers the smoothest ride experience along with a modern spacious cabin, bigger tires and superior ground clearance. With its superior mileage and industry-first five-year two lakh kilometer warranty, the Saathi elevates the ownership experience. Shattering the perils of the older generations, it is time to show real strength and lead from the front. Ashok Leyland Saathi, Mera Haathi.